Welcome to my channel. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಟಾಪಿಕ್ ತೊಗೊಂಡು ನಾನು ಬಂದಿದ್ದೀನಿ. ಲಿಪ್ಸ್ಟಿಕ್ ಅಪ್ಲೈ ಮಾಡುವ ಮುನ್ನ ಈ ವಿಚಾರಗಳನ್ನು ನೆನಪಿಟ್ಕೊಳ್ಳಿ. ಇಷ್ಟೇ ಆಗೋದಿಲ್ಲ. ಮೇನ್ ಟಾಪಿಕ್ ಬಂದೇ ಮೇಕಪ್ಗೆ ಲಿಪ್ಸ್ಟಿಕ್ ಅಂತ. ಲಿಪ್ಸ್ಟಿಕ್ ಇಲ್ಲ ಅಂತ ಹೇಳಿದ್ರೆ ಯಾವ ವುಮೆನ್ಸ್ ಆಗಲಿ ಗರ್ಲ್ಸ್ ಆಗಲಿ ಹೊರಗಡೆ ಹೋಗೋದೇ ಇಲ್ಲ. ಲಿಪ್ ಬಾಮ್, ಲಿಪ್ಸ್ಟಿಕ್ ಕಂಪಲ್ಸರಿ ತುಟಿಗಳ ಮೇಲೆ ಇರಲೇಬೇಕು ಎಲ್ಲರಿಗೂ. ಬಟ್ ಯಾವುದೇ ಆಗಲಿ ಲಿಮಿಟಲ್ಲಿರಬೇಕಲ್ವ? ಅನ್ಲಿಮಿಟೆಡ್ ಹೋದರೆ ಎಲ್ಲದಕ್ಕೂ ಪ್ರಾಬ್ಲಮ್ಸ್ ಆಗೇ ಆಗುತ್ತೆ. ಇವಾಗ ಏನು ಟಾಪಿಕ್ ಅಂತ ನೋಡ್ತಾ ಇದ್ದೀರಾ? ಯಾವುದೋ ಒಂದು ಅಧ್ಯಯನದ ಪ್ರಕಾರ ತುಂಬ ಲಿಪ್ಸ್ಟಿಕ್ ಬಳಸುವ ಮಹಿಳೆಯರಲ್ಲಿ ಮಾನಸಿಕ ಸಮಸ್ಯೆ ಉಂಟಾಗುತ್ತಂತೆ. ಮಾನಸಿಕವಾಗಿ ನರಳಾಡ್ತಾರಂತೆ. ಮೆದುಳಿನ ನಡವಳಿಕೆ ಮತ್ತು ಕಲಿಕೆ ಮೇಲೆ ಪರಿಣಾಮ ಬೀಳುತ್ತಂತೆ. ಅಧ್ಯಯನದ ಪ್ರಕಾರ ಲಿಪ್ಸ್ಟಿಕ್ನಲ್ಲಿರುವ ಸ್ವಲ್ಪ ಪ್ರಮಾಣದ ವಿಷಯುಕ್ತ ಅಂಶ ದೇಹ ಸೇರಿದರೂ ಆರೋಗ್ಯ ಸಮಸ್ಯೆ ಎದುರಾಗುತ್ತದೆ ಅಂತ ಹೇಳಿದ್ದಾರೆ. ಯಾವುದೇ ಆಗಲಿ ಅತಿಯಾಗಿ ಯೂಸ್ ಮಾಡೋದ್ರಿಂದ ಅಪಾಯನೇ ತಾನೇ. ಲಿಮಿಟಾಗೆ ಯೂಸ್ ಮಾಡೋಣ friends. Thank you for watching.